ವಿಹಾನ್, ವಿಹಾನ್, ರೆಡಿನಾ? ಇವತ್ತು ರಜಾ, ಅಜ್ಜಿ ಮನೆಗೆ ಹೋಗ್ಬಿಟ್ಟು ಆಮೇಲೆ ನಾಳೆ ಬರೋಣ ಬಾ. ಎಲ್ಲೋಗಿದ್ಯೋ? ಯಪ್ಪ, ಈ ಹುಡುಗನ್ ನೋಡ್ಕೊಳ್ಳೋದೈತೆ ನೋಡಿ, ತಲೆನೋವು ಅಂದ್ರೆ ತಲೆನೋವು. ಈ ಹುಡುಗನ್ ನೋಡ್ಕೊಳ್ಳೋಕ್ಕೆ ಆಗಲ್ಲ ನನ್ಗಂತೂ, ಇರಿಟೇಷನ್ ಮಾಡ್ಬಿಡ್ತಾನೆ. ವಿಹಾನ್!
ನಾನಿಲ್ಲಿದ್ದೀನಿ.
ಯಪ್ಪ, ಎಷ್ಟು ಸಲ ಕರಿಬೇಕು ನಿನಗೆ? ಸರಿ, ಇವಾಗ ಅಜ್ಜಿ ಮನೆಗೆ ಹೋಗೋಣ. ಇವತ್ತು ರಜಾ ತಾನೇ ನಿನಗೆ, ಆರಾಮಾಗಿ ಹೋಗ್ಬಿಟ್ಟು ಎಂಜಾಯ್ ಮಾಡ್ಕೊಂಡು ಬರೋಣ. ಅಜ್ಜಿ ಫೋನ್ ಮಾಡಿತ್ತು, ಶಾವಿಗೆ ಶಾವಿಗೆ ಮಾಡ್ತಾ ಇದ್ದಂತೆ ನಿನಗೋಸ್ಕರ. ಚೆನ್ನಾಗಿರೋ ರುಚಿ ರುಚಿಯಾಗಿರೋ ಶಾವಿಗೆ ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡು ಬರೋಣ, ಸರಿನಾ? ಇಲ್ಲೇ ತಾನೇ ಇದ್ದು ಏನು ಮಾಡೋಣ ಸಂಡೇ? ಬಾಬಾ ಹೋಗೋಣ.
ಮಮ್ಮಿ, ನಾನ್ ಬರಲ್ಲ, ಅಪ್ಪವ್ರ ಮನೆಗೆ ಮದ್ವೆ ಐತೆ.
ಏಯ್, ಏನೇನೋ ಹೇಳ್ಬೇಡ, ಬಾರ ಸುಮ್ಮನೆ. ಮದ್ವೆನಂತೆ ಮದ್ವೆ, ಅವ್ರ ಮನೆಗೆ ಯಾವ್ದೋ ಮದ್ವೆ ಐತೆ? ಹಾ, ಸುಳ್ಳು ಹೇಳ್ಬೇಡ ಅಂತ ನಿಂಗೆ ಅವತ್ತಿಂದ ಹೇಳಿದೀನಿ, ಬರೀ ಸುಳ್ಳು ಹೇಳೋದೇನೆ ಆಯ್ತು.
ನೋ ಮಮ್ಮಿ ನೋ, ಮದ್ವೆ ಐತೆ ಮದ್ವೆ. ಅದೇ ಅದೇ ಮನೆಗೆ ಒಂದ್ ಅಂಕಲ್ ಇದ್ರಲ್ಲ, ಅದೇ ನನ್ಗೆ ಅವಾಗೆಲ್ಲ ಲೇಸು ಚಿಪ್ಸ್ ಎಲ್ಲ ಕೊಡ್ಸಿದ್ರಲ್ವಾ, ಆ ಅಂಕಲ್ ದೇನೆ ಮದ್ವೆ. ಮನೆಗೆ ಅವರಲ್ಲ, ಅವತ್ತು ರೆಡ್ ಶರ್ಟ್ ಹಾಕೊಂಡಿದ್ರಲ್ಲಮ್ಮ.
ಏನ್ ಹೇಳ್ತಿದ್ಯಾ ವಿಹಾನ್?
ಅಪ್ಪನೇ ಮಾತಾಡ್ತಾ ಇದ್ದಿದ್ ನಾನು ಕೇಳಿಸ್ಕೊಂಡೆ. ಏ ಬಿಡು, ಇನ್ನೇನ್ ಮದ್ವೆ ಅಲ್ವಾ ನಿಂದು, ಬಿಡು ಅಂತ ಹೇಳ್ತಾ ಇದ್ರು. ಅಜ್ಜಿನೂ ಮಾತಾಡ್ತಾ ಇತ್ತು, ಮದ್ವೆಗೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ಅಜ್ಜಿನೂ ಹೇಳ್ತಿತ್ತು. ಅಮ್ಮ, ನಾವ್ ಊರಿಗೆ ಹೋಗೋದ್ ಬೇಡ, ಊರಿಗೆ ಹೋದ್ರೆ ಇಲ್ಲಿ ಮದ್ವೆ ಊಟ ಮಿಸ್ ಆಗೋಗ್ಬಿಡ್ತೈತೆ.
ಏನಿದು ಅಂದ್ರೆ ನನ್ನ ಆದ್ನಿ, ಹಾ, ನನ್ನ ಆದ್ನಿ ಗಂಡಂದೇನಾದ್ರು ಮದ್ವೆನಾ? ಅಯ್ಯೋ ದೇವ್ರೆ, ಅವನ ಜೊತೆ ಮದ್ವೆ ಮಾಡ್ತಾವ್ರಾ? ನಂಗೆ ಅರ್ಥನೇ ಆಗ್ತಿಲ್ವಲ್ಲ ಏನು ನಡೀತೈತೆ ಅಂತಾನೆ. ಈ ವಿಹಾನ್ ಏನಂತೂ ಸುಳ್ಳು ಹೇಳಲ್ಲ ಜಾಸ್ತಿ. ನಮ್ಮ ಅತ್ತೆ ಏನಾದ್ರೂ ನನ್ನ ಗಂಡಂಗೇನಾದ್ರು ಮತ್ತೆ ಮದುವೆ ಮಾಡ್ತಾವಳ? ಇಲ್ಲ ಅಂದರೆ ನನ್ನ ಆದ್ನಿ ಗಂಡಂಗೇನಾದರೂ ಇನ್ನೊಂದು ಮದುವೆ ಮಾಡ್ತಾವಳ? ಅವ್ರಳಿಯಂಗೆ ಅವಳು ಯಾಕೆ ಮದುವೆ ಮಾಡ್ತಾಳೆ? ನನ್ನ ಗಂಡಂಗೆ ಇನ್ನೊಂದು ಮದುವೆ ಏನಾದರೂ ಮಾಡ್ತಾ ಇರ್ಬೋದೇನೋ. ನಾನು ಡೈವರ್ಸೇ ಕೊಟ್ಟಿಲ್ಲ, ಮತ್ತೆ ಮದುವೆ ತಯಾರಿ ಎಲ್ಲ ಹೆಂಗೆ ಮಾಡ್ಕೊಂತವ್ರೆ? ಹೇ, ನನ್ನ ಗಂಡನ್ನ ಇದೆಲ್ಲ ಸಾಧ್ಯ ಇಲ್ಲ. ನನ್ನ ಗಂಡಂಗೆ ನನ್ಗೆ ಗೊತ್ತಿಲ್ಲದಂಗೆ ಮದುವೆ ಮಾಡಿಬಿಟ್ರೆ ಅಷ್ಟೇನೆ ಕತೆ. ಇರು, ಅಲ್ಲಿಗೆ ಹೋಗಿ ವಿಷಯ ತಿಳ್ಕೊಂಡ್ಬಿಟ್ಟು ಬರ್ತೀನಿ. ನನ್ನ ಗಂಡಂದ ಇಲ್ಲ ಬೇರೆ ಯಾರ್ದು ಮದುವೆ ಮನೆಗೆ ಅಂತ. ವಿಹಾನ್, ನೀನು ನಿಜನೇ ಹೇಳ್ತಿದ್ಯಾ ತಾನೇ? ಅಜ್ಜಿ ಮನೆಗೆ ಮದುವೆ ನಡೀತದೆ ತಾನೇ?
ಹ್ಞೂ ಮಮ್ಮಿ, ನಡೀತದೆ. ನೀನು ಕೇಳು ಬೇಕಾದ್ರೆ, ಮದ್ವೆಗೆಲ್ಲ ತಯಾರಿ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ರು.
ಸರಿ, ಅಜ್ಜಿ ಮನೆಗೆ ಹೋಗ್ಬೇಕಲ್ವಾ? 10 ನಿಮಿಷ ನಾನು ಬರ್ತೀನಿ. ಹಿಂಗೆ ಹೋಗ್ಬಿಟ್ಟು ನೀನು ಅಷ್ಟೊತ್ತಿಗೆ ಮುಖ ಎಲ್ಲ ತೊಳ್ಕೊಂಡು ರೆಡಿ ಆಗಿರು, ಸರಿನಾ? ನಾನು ಬಾಗ್ಲು ಹಾಕೊಂಡು ಹೋಗಿರ್ತೀನಿ, ಹುಷಾರು.
ಸರಿ ಆಯ್ತು.
ನನಗೆ ಗೊತ್ತಿಲ್ಲದೆ ನನ್ನ ಗಂಡನ ಮದುವೆ ಏನಾದ್ರು ಮಾಡ್ತಾರ ಇವರು? ಮಾಡಿದ್ರು ಮಾಡ್ತಾರೆ ನೋಡು. ನನ್ನ ಗಂಡನ ಮದುವೆ ಮಾತ್ರ ನಡಿಬಾರ್ದು ಯಾವುದೇ ಕಾರಣಕ್ಕೂ. ನನ್ನ ಗಂಡ ನನ್ನ ಬಿಟ್ಟು ಹೋದ ಅಂದರೆ ಆಮೇಲೆ ಥು, ಇನ್ನೊಬ್ಳು ಕಟ್ಕೊಬಿಟ್ರೆ ಅವ್ನು ಅಷ್ಟು ಸುಲಭವಾಗಿ ಹೆಂಗೆ ಬಿಡಲಿ? ನನಗೆ ಗೊತ್ತಿಲ್ದಿದ್ದಂಗೆ ಏನಾದರೂ ಮದುವೆ ಮಾಡಬೇಕು, ಆವತ್ತು ಮಾತಾಡ್ತೀನಿ. ಎಲ್ಲ ಕಡೆಯಿಂದನೂ ಗಮನ ಇಟ್ಕೊಂಡು ನೋಡಬೇಕು, ಇಲ್ಲ ನನ್ನ ಜೀವನನೇ ಹಾಳಾಗೋಗೋದು. ಇವ್ರೇನು ಗಂಡಸರು ಆರಾಮಾಗಿರ್ತಾರೆ, ಆದರೆ ನನ್ನ ಕತೆ ಹೇಳು ಅಲ್ವಾ? ಫಸ್ಟು ಹೋಗೋಣ ಇರು. ಫಸ್ಟ್ ನನ್ನ ಗಂಡಂಗೆ ಮಾಡ್ತೀನಿ, ಆಮೇಲೆ ನೋಡ್ಕೊಂತೀನಿ ಉಳ್ದಿರೋದು. ರೀ ರೀ, ರೀ, ಯಾರಂಗನ ಬೈಕಂಡ್ಲಿ, ಇವಾಗ ನಾನು ದೌಲತ್ ಮಾಡ್ಕೊಂಡು ಕುತ್ಕೊಂಡ್ರೆ ನಾಳೆ ಅಷ್ಟೇನೆ. ನನ್ನ ಗಂಡ ಇನ್ನೊಬ್ಳ ಜೊತೆ ಬಂದಾಗ ನೋಡಿ ಬಾಯಿ ಬಡ್ಕೋಬೇಕಾಗ್ತೈತೆ. ಥು, ನಮ್ಮ ಅತ್ತೆ ಏನು ಬೇಕಾದ್ರೂ ಮಾಡ್ತಾಳೆ. ನನ್ನ ಗಂಡಂಗೆ ಡೈವರ್ಸ್ ಕೊಡಲ್ಲ ಅಂತ ಹೇಳಿದೀನಿ, ಬೇವರ್ಸಿ ನನ್ನ ಮಗ ಬಂದು ಯಾಕೆ ಮದುವೆಗೆ ಒಪ್ಕೊಬಿಟ್ಟವನೆ? ವಿಹಾನಂತೂ ಸುಳ್ಳು ಹೇಳಿರಲ್ಲ. ರೀ ರೀ, ಎಲ್ಲೋಗಿ ಸಾಯ್ತಾವನ ಇವನಂತೂ ನಾನು ಮುಚ್ಕೊಂಡು ಬರೋದು ಬಿಟ್ಬಿಟ್ಟು.
ಹೇಳಿ, ಅದು ಫೀಸ್ಗೆ ಕಾಸು ಇನ್ನೂ ರೆಡಿ ಮಾಡಿಲ್ಲ. ಫೀಸ್ಗೆ ರೆಡಿ, ಅಷ್ಟೊಂದು ದುಡ್ಡು ಇನ್ನೂ ರೆಡಿ ಮಾಡ್ಬೇಕು ನಾನು. ಅಡ್ಜಸ್ಟ್ ಮಾಡ್ತೀನಿ ನೋಡು. ಈಗ ಇದ್ದಕ್ಕಿದ್ದಂಗೆ ಕಾಸು ಬೇಕು, ಇದ್ದಕ್ಕಿದ್ದಂಗೆ ಅರ್ಜೆಂಟು ಎಮರ್ಜೆನ್ಸಿ ಅಂತ ಹೇಳಿದ್ರೆ ಏನು ಮಾಡೋಕ್ಕಾಗಲ್ಲ. ನನ್ನ ಹತ್ರ ಅರ್ಜೆಂಟಾಗಿ ಕಾಸು ಇರೋದು ಇಲ್ಲ. ಪ್ಲೀಸ್, ಹಾಂ ಸರಿನಾ? ಈಗ ಅಡ್ಜಸ್ಟ್ ಮಾಡ್ತಾ, ನೆಕ್ಸ್ಟ್ ಇಯರ್ ಓದ್ತಾನಲ್ಲ ಅವನು, ಅಷ್ಟರೊಳಗಡೆ ಹೆಂಗನ ಮಾಡಿ ದುಡ್ಡು ಸಂಪಾದನೆ ಮಾಡ್ಬಿಟ್ಟು ಅವನು ಕಟ್ಬಿಡ್ತೀನಿ. ಇವಾಗ ಸ್ವಲ್ಪ ಅಡ್ಜಸ್ಟ್ ಮಾಡ್ತಾ ಕಷ್ಟ ಆಗಿದ್ದೀನಿ. ಈಗ ಅರ್ಜೆಂಟಾಗಿ ಕಾಸು ಬೇಕು ಅಂದರೆ ನಂತಾಗಿಲ್ಲ. ಸರಿನಾ? ಈಗ ನಾವಿರೋ ಪರಿಸ್ಥಿತಿ ನೋಡಿದ್ಯಾ ತಾನೇ? 1 ಲಕ್ಷ ರೂಪಾಯಿನ ಎಲ್ಲೊಂದಿಸ್ಕೊಂಡ್ಬಿಟ್ಟು ಬರ್ಲಿ ನಾನು ಏಳು.
ಜಾಸ್ತಿ ನಾಟಕ ಆಡಕ್ ಬರ್ಬೇಡ ನೀನು. ನೋಡು, ನಿನಗೂ ಸೇರೆ ಅವನ ಮಗ, ಅವನ ಕತೆ ಬಿಟ್ಬಿಡು. ಏನು ನನಗೆ ಗೊತ್ತಿಲ್ದಿರಂಗೇನೆ ಆಗ್ಲೇನೇನೆ ಮದ್ವೆ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ಯಾ? ಆ ಹೇಳು. ನಾನು ಡೈವರ್ಸ್ ಕೊಡಲ್ಲ ಅಂತ ಬಾಯ್ ಬಿಟ್ಬಿಟ್ಟು ಹೇಳಿದೀನಿ. ನಾನು ಡೈವರ್ಸ್ ಕೊಡಲ್ಲ, ಏನು ಕೊಡಲ್ಲ, ಮಣ್ಣು ಕೊಡಲ್ಲ ಅಂತ ಹೇಳ್ಬಿಟ್ಟು ಆದ್ರೂ ನೀನು ಅದು ಹೆಂಗೆ ಬೇರೆ ಮದುವೆಗೆ ಒಪ್ಕೊಂಡಿದ್ಯಾ? ನೋಡು, ನಿಮ್ಮ ಇಡೀ ಫ್ಯಾಮಿಲಿನೇ ನಾನು ಹಿಡ್ಕೊಂಡು ಹೋಗ್ಬಿಟ್ಟು ಪೊಲೀಸ್ ಸ್ಟೇಷನ್ ಕೂರಿಸ್ಬಿಡ್ತೀನಿ ಅಷ್ಟೇನೆ. ಏನಂತ ಅನ್ಕೊಂಡ್ಬಿಟ್ಟಿದ್ಯಾ? ನನಗೆ ಡೈವರ್ಸ್ ಕೊಡ್ತಿದ್ದಂಗೆನೇ ಆರಾಮಾಗಿ ಇನ್ನೊಂದು ಮದುವೆ ಮಾಡ್ಕೊಂಡು ನನಗೆ ಗೊತ್ತಿಲ್ದಿದ್ದಂಗೆ ಸೆಟ್ಲ್ ಆಗ್ಬಿಡ್ಬೋದು ಅಂತ ಅನ್ಕೊಂಡ್ಬಿಟ್ಟಿದ್ಯಾ? ಹಾ, ಸಾಧ್ಯನೇ ಇಲ್ಲ. ನೋಡು, ಗ್ರಾಚಾರ ಬಿಡಿಸ್ಬಿಡ್ತೀನಿ. ನನ್ನ ಲೈಫೆಲ್ಲ ಹಾಳು ಮಾಡ್ಬಿಟ್ಟು ನೀನು ಆರಾಮಾಗಿರ್ಬೋದು ಅಂತ ಅನ್ಕೊಂಡಿದ್ಯಾ? ನನ್ನ ಲೈಫ್ ಎಲ್ಲ ನಾನು ನೀನು ನಂಬ್ಕೊಂಡು ಹಾಳಾಗೋಯ್ತು. ನಮ್ಮ ಅಪ್ಪ ಅಮ್ಮಂಗೆಲ್ಲ ಬೇಜಾರು ಮಾಡ್ದಂಗಾಯ್ತು. ಈಗ ನೋಡಿದ್ರೆ ಮಳ್ಳಿ ಇನ್ನೊಂದು ಮದುವೆ ಮಾಡ್ಕೊಳಕ್ ಮದುವೆ ತಯಾರಿ ಬೇರೆ ಮಾಡ್ಕೊಂತ ಇದೆಯಾ, ಅದು ಮಗುನ ಪಕ್ಕದಾಗ ಇಟ್ಕೊಂಡು.
ಲೇ ಗೌರಿ, ನೀನ್ ನೋಡ್ಕೊಂಡು ಮಾತಾಡು. ಯಾವ ಬಡ್ಡಿ ಹೇಳಿದ್ನಿ ನಾನು ಮದುವೆ ಮಾಡ್ಕೊಂತ ಇದೀನಿ ಅಂತ ಹೇಳ್ಬಿಟ್ಟು? ನೀನು ಸುಮ್ಮನೆ ಇದ್ಬಿಡು ನೀನು. ನೋಡು, ನಾನೇನು ಮದುವೆ ಮಾಡ್ಕೊತಾ ಇಲ್ಲ, ಏನು ಮಾಡ್ಕೊಂತಿಲ್ಲ. ನಿಂಗೆ ಯಾರೋ ತಪ್ಪು ಇನ್ಫಾರ್ಮೇಶನ್ ಕೊಟ್ಟವ್ರೆ. ಅದು ಅದು
ಅದು ಇದು ಅದೆಲ್ಲ ನನಗೆ ಬೇಡ. ನೋಡು, ಸುಮ್ಮನೆ ನನಗೆ ಮೈಯೆಲ್ಲ ಉರಿಸ್ಬೇಡ ನೀನು. ನೀನು ಇನ್ನೊಂದು ಮದುವೆ ಮಾಡ್ಕೊಂಡೆ ಅಂದ್ರೆ ನೀನು ಪೊಲೀಸ್ ಸ್ಟೇಷನ್ ಆಗಿತ್ಯಾ, ಇಲ್ಲ ಅಂದ್ರೆ ದೇವ್ರ ಕಡೆ ಕಳಿಸ್ಬಿಡ್ತೀನಿ. ಆ ದೇವ್ರ ಪಾದ ಕಳಿಸ್ಬಿಡ್ತೀನಿ ನಾ. ಏನೋ ನನ್ನ ಏನು ಅನ್ಕೊಂಡ್ಬಿಟ್ಟಿದ್ಯಾ? ಹುಡುಗಿ ಅಂತ ಅನ್ಕೊಂಡಿದ್ಯಾ? ಏನು ಅನ್ಕೊಂಡಿದ್ಯಾ ನನ್ನ ಜೀವನ ಹಾಳು ಮಾಡಕ್ಕೆ ನೀನು? ಅಲ್ಕ ಬೇವರ್ಸಿ, ಈಗ ಇನ್ನೊಂದು ಹುಡುಗಿ ಸಿಕ್ಕಿದ್ಲು ಅಂತ ನನಗೆ ಕೈ ಕೊಡ್ತಾ ಇದೆಯಾ? ಬಾ, ಪೊಲೀಸ್ ಸ್ಟೇಷನ್ಗೆ ಬಾ, ಮಾತಾಡೋಣ ಅಲ್ಲಿ ಹೋಗಿ.
ಅಯ್ಯೋ, ನಾನು ಮದುವೆ ಮಾಡ್ಕೋಬೇಕು ಅಂತ ಅನ್ಕೊಂಡಿದ್ದು ನಿಜ ನೆನೆಯ. ಆದ್ರೆ ನೀನು ಡೈವರ್ಸ್ ಕೊಡ್ಲಿಲ್ವಲ್ಲ, ಅದಕ್ಕೆ ಡೈವರ್ಸ್ ಕೊಡ್ತಿದ್ದಂಗೆ ಮದುವೆ ಮಾಡ್ಕೊಂಡ್ರೆ ನಾಳೆಗೆ ನೀನು ಜೈಲ್ಗೆ ಹಾಕಿಸ್ತೀಯ ಅಂತ ಹೇಳ್ಬಿಟ್ಟು ನಮ್ಮ ಅಮ್ಮನೇನೆ ಸರಿ ಬಿಡು ನೀನೇನು ಮದುವೆ ಮಾಡ್ಕೋಬೇಡ ಅಂತ ಹೇಳಿ ನಮ್ಮ ಅಮ್ಮನೇನೆ ಕ್ಯಾನ್ಸಲ್ ಮಾಡ್ತು. ಈಗ ನಂದೇನಲ್ಲ ಮದುವೆ, ಅದು ಈಗ ನಮ್ಮಮ್ಮ ಈಗ ಅದು ಮದುವೆ, ಅದು ನನ್ನ ತಂಗಿ ಗಂಡಂಗೆನೇ ನಮ್ಮಮ್ಮ ಬೇರೆ ಮದುವೆ ಮಾಡಬೇಕು ಅಂತ ಹೇಳ್ಬಿಟ್ಟು ಫಿಕ್ಸ್ ಮಾಡಿಬಿಟ್ಟು ಸೆಟ್ ಮಾಡ್ಬಿಟ್ಟೈತೆ ಬೇರೆ ಮದುವೆನ. ಅವನ ಮದುವೆ ಅಷ್ಟೇನೆ, ಈಗ ನನ್ನ ಮದುವೆ ಏನಲ್ಲ.
ಏನ್ ಹೇಳ್ತಾ ಇದ್ದೀರಾ ನೀವು? ಓ ಪುಟ್ಟಿ.
ಹೌದು ನೋಡು, ಈಗ ನಿಮ್ಗೆ ಯಾಕೆ ವಿಚಾರ ಇಲ್ಲ ನಾನು ನಿನ್ನ ಈಗ ಬಿಟ್ಬಿಡು ನನ್ನ, ನಾನು ಆತಿಲ್ವಲ್ಲ ಬಿಟ್ಬಿಡು. ನೀನು ಕಂಪ್ಲೇಂಟ್ ಗಿಂಪ್ಲೇಂಟ್ ಅಂತೆಲ್ಲ ಹೋಗಕ್ಕೆ ಹೋಗ್ಬೇಡ, ಸರಿನಾ? ನನಗಲ್ಲ, ನನ್ನ ತಂಗಿ ಗಂಡ ಮದುವೆ ಆಯ್ತಿರೋದು ಈಗ, ಸರಿ ನನ್ನ ಬಿಟ್ಬಿಡು.
ಓಹೋ, ನೀನೇ ನಮ್ಮ ನಿನ್ ಗಂಡನ ಹುಡಿಕೊಂಬಿಟ್ಟು ಬಂದ್ಬಿಟ್ಟೇನು? ಗಂಡನೇ ಬ್ಯಾಡ ಬ್ಯಾಡ ಅಂತ ಬಿಟ್ಟಿದ್ದೆ, ಈ ಗಂಡನ್ ನೆನಪಾಗೋಗ್ಬಿಡ್ತಾ ಹುಡಿಕೊಂಬಂದ್ಬಿಟ್ಟಿದೀಗ. ಏನ್ ಸಮಾಚಾರ? ಈಗ ನಾನು ಕೇಳಿದ್ದೆಲ್ಲ ನಿಜನೇನ ನನ್ನ ಗಂಡ ಹೇಳಿದ್ದು? ಅತ್ತೆ, ನೀವು ನಿಮ್ಮ ಮಗುಂಗೆ ಇನ್ನೊಂದು ಮದುವೆ ಮಾಡ್ತಾ ಇದ್ದೀರಾ?
ನಿಜನಾ? ಅಯ್ಯೋ, ಅದೇನು ದೊಡ್ಡ ವಿಷಯ ಅಂತ ಇದು ಮಾಡ್ತಿದ್ಯಾ? ಹೌದು, ಮಾಡ್ತಾ ಇದ್ದೀನಿ. ನಾನೆಲ್ಲ ಎಲ್ಲರೂ ಒಪ್ಕೊಂಡೆ ಮಾಡ್ತಿರೋದು. ಹ್ಞೂ, ನನ್ನ ಸೊಸೆನೂ ಒಪ್ಕೊಂಡವಳೆ, ನನ್ನ ಬೀಗ್ತಿ ಒಪ್ಕೊಂಡವಳೆ, ಎಲ್ಲರೂ ಒಪ್ಕೊಂಡೇನೆ ಮದುವೆ ಮಾಡ್ತಾ ಇರೋದು ಇನ್ನೊಂದು ಮದುವೆಯ. ಹ್ಞೂ, ಈಗ ಏನಾರ ಸಮಸ್ಯೆನೇ ನಿನಗೆ? ಸಮಸ್ಯೆ ಅಂತಲ್ಲ, ಅಲ್ಲ, ಇದಕ್ಕೆ ನನ್ನ ನಾದ್ನಿ ಎಲ್ಲ ಹೆಂಗೆ ಒಪ್ಕೊಂಡ್ರು ಇನ್ನೊಂದು ಮದುವೆಗೆ? ನಮ್ಮ ಅತ್ತೆ ಯಾಕೆ ಒಪ್ಕೊಂಡ್ರು ಇನ್ನೊಂದು ಮದುವೆಗೆ? ಅಂದರೆ ಏನಾದರೂ ಸಮಸ್ಯೆ ಇತ್ತ ನನ್ನ ನಾದ್ನಿಗೆ? ಅಂದರೆ ಸುಮ್ಮನೆ ಕೇಳಿದೆ ಕ್ಯೂರಿಯಾಸಿಟಿಗೆ ಅಷ್ಟೇನೆ. ಇನ್ನೊಂದು ಮದುವೆ ಯಾಕತೆ ಮಾಡ್ತಾ ಇದ್ದೀರಾ ನೀವು? ಅಯ್ಯೋ, ನಿಂಗೆ ಯಾಕವ ಅದೆಲ್ಲನೂ? ಅದೊಂದೆಲ್ಲ ದೊಡ್ಡ ಕತೆ ಬಿಡು. ಅದೆಲ್ಲ ಇವಾಗ ಚಿಕ್ಕದಾಗಿ ಹೇಳೋಕ್ಕಾಗಕ್ಕಿಲ್ಲ ನಾನು. ಅದೆಲ್ಲ ಒಂಚೂರು ದೊಡ್ಡ ಕತೆ ನನಗೆ. ನೋಡು, ಈಗ ನನಗೆ ಹೊಸಿ ಕೆಲಸ ಐತೆ, ಸರಿನಾ? ಮದುವೆ ಬೇರೆ ಸೆಟ್ ಆಗೈತೆ ನನ್ನ ಮಗಂದು. ಅದು ಇದು ಕೆಲಸ ಕಾರ್ಯಗಳು, ಬಟ್ಟೆ ಕೊಡಿಸ್ಬೇಕು, ಬಟ್ಟೆ ತೆಗಿಬೇಕು, ಅದೆಲ್ಲ ಹೊಸಿ ಕೆಲಸ ಇರ್ತದೇನು? ಯೋಸೋ ಒಂದು ಕೆಲಸ ಇರ್ತದೆ, ಬೇಜಾನ್ ಕೆಲಸ ಇರ್ತದೆ. ಅದಕ್ಕೆ ನನಗೆ ನಾನು ಹೋಗ್ಬೇಕು ಇನ್ನು ಬಟ್ಟೆ ಬರೆಲ್ಲ ನೋಡೋಕ್ಕೆ ಮಾಡೋಕ್ಕೆ. ಈಗ ನನಗೆ ಬಿಡುವಿಲ್ಲ. ಯಾಕೆ ಮದುವೆ ಮಾಡ್ತಾ ಇದೀವಿ, ಏನು ಮಾಡ್ತಿದೀವಿ ಅಂತ ಕೇಳೋಕ್ಕೆ. ಎಲ್ಲರೂ ಒಪ್ಕೊಂಡೆ ಮಾಡ್ತಾ ಇದೀವಿ. ಆಮೇಕಿಂದ ಅದು ಇದು ಅಂತ ಮಾತಾಡೋಕೆ ಬರ್ಬೇಡ ಕಣವ. ಅಲ್ಲ ಅತ್ತೆ, ಅಲ್ಲ, ಯಾವ ಊರು ಹುಡುಗಿ, ಏನು ಅಂದರೆ ನಿಮ್ಮ ಸಂಬಂಧನ ಏನು? ಅಯ್ಯೋ, ಅದೆಲ್ಲ ನಿಂಗೆ ಯಾಕವ? ಕರಿತೀವಿ ಮದ್ವೆಗೆ ಬರಂಗಿದ್ರೆ ಬಾ. ಇಲ್ಲ ದೇವಸ್ಥಾನದಾಗ ಸಿಂಪಲ್ ಆಗಿ ತಾಳಿ ಕಟ್ಕೋತೀವಿ, ನಿನ್ನೇನು ಕರೆಯೋದು ಇಲ್ಲ, ಬುಟ್ಟಾಕು. ಯಾಕೆ ತಲೆ ಕೆಡ್ಸ್ಕೊಂಡಿಯೇ? ಇವರೆಲ್ಲ ಏನು ಮಾಡ್ತಾವ್ರೆ ಅಂತ ಕಂತ್ರಿ ಜನ ಏನು ಮಾಡ್ತಾವ್ರೆ ಇವರೆಲ್ಲನೂ. ಅಲ್ಲ, ಈ ನಾದ್ನಿ ಯಾಕೆ ಒಪ್ಕೊಂಡ್ಲು ಮದುವೆಗೆ? ಈ ನನ್ನ ನಾದ್ನಿಗೆ ಏನಾದರೂ ಮಗು ಆಗಲ್ಲ ಅಂತ ಹೇಳ್ಬಿಟ್ಟು ಏನಾದ್ರೂ, ಹಾಂ, ಮಗು ಆಗಲ್ಲ ಅಂತ ಏನಾದರೂ ಹೇಳಿ ಅಂದರೆ ಆ ಥರ ಏನಾದರೂ ಆಗಿರ್ಬೇಕಾ? ಇವಳು ಎಲ್ಲವಳೆ ಇವಳು? ಅವಳ ಹತ್ರನೇ ಒಂದ್ಸಲ ಕೇಳ್ಬಿಟ್ರೆ ನನಗೆ ಯಾಕೆ ಬೇಕಲ್ವಾ? ಅವಳು ಹೆಂಗನ ಮಾಡ್ಕೊಂಡು ಹೋಗ್ಲಿ, ಸುಮ್ಮನೆ ತಲೆನೋವು. ಆದರೂ ಒಂದು ಹೆಂಡ್ತಿ ಗಂಡಂಗೆ ಇನ್ನೊಂದು ಮದುವೆ ಮಾಡಿಸ್ತಾವಳೆ ಅಂದರೆ ಏನರ್ಥ? ಒಂದು ಮಕ್ಕಳಾಗ್ತಾ ಇರಲ್ಲ, ಇಲ್ಲ ಅಂದರೆ ಬೇರೆ ಇನ್ನೇನು ಅರ್ಥ ಇರ್ತದೆ? ಅದೊಂದೇ ಅರ್ಥ ಇರ್ಬೇಕು, ಮಕ್ಕಳಾಗಲ್ಲ ಅಂತ ಹೇಳ್ಬಿಟ್ಟು. ಅದು ಬಿಟ್ಟರೆ ಬೇರೆ ಇನ್ನೇನು ಇರ್ತದೆ ಹೇಳು? ಬೇರೆ ಇನ್ನೇನು ಇರಲ್ಲ. ಸರಿ ಬಿಡು, ಬಿಡೋಣ. ಸುಮ್ಮನೆ ನಾನು ಯಾಕೆ ತಲೆ ಕೆಡ್ಸ್ಕೊಂಡು ಕೂತಿದ್ದೀನಿ? ಏನಾರು ಆಗಿದ್ದಾಗಲಿ ಬಿಡು.